ಬ್ರಹ್ಮಚಾರಿಣಿ ದೇವಿಗೆ ಆರತಿಯ ಹಾಡನ್ನು ಹಾಡ್ತಾ ಇದ್ದೀನಿ. ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ತಪಸ್ಸಿನಿಂದ ಹರನ ಒಲಿಸಲು ಹೊರಟಿಹ ತಪಸ್ವಿನಿ ರೂಪಳಿಗೆ ಶರಣಾಗುವ. ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ಬಿಳಿಯ ವಸ್ತ್ರ ಧರಿಸಿಹ ಕಮಂಡಲು ಹಿಡಿದಿಹ ಹೊಳೆವ ಕಾಂತಿಯುತ ಕಣ್ಣುಳ್ಳವಳ. ಬಿಳಿಯ ವಸ್ತ್ರ ಧರಿಸಿಹ ಕಮಂಡಲು ಹಿಡಿದಿಹ ಹೊಳೆವ ಕಾಂತಿಯುತ ಕಣ್ಣುಳ್ಳವಳ. ಒಳಗಿನಿಂದ ಶಿವಭಕ್ತಿ ತುಂಬಿರುವವಳ, ಒಳಗಿನಿಂದ ಶಿವಭಕ್ತಿ ತುಂಬಿರುವವಳ. ಹೊಳೆವ ಪಾದ ಪದ್ಮಕ್ಕೆ ಆರತಿ ಮಾಡುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ಜಪಮಾಲೆ ಹಿಡಿದವಳಿಗೆ ಕೃಪಾಕರಿಗೆ, ತಪದಿಂದ ಶಿವನ ಒಲಿಸಿಕೊಂಡವಳಿಗೆ. ಜಪಮಾಲೆ ಹಿಡಿದವಳಿಗೆ ಕೃಪಾಕರಿಗೆ, ತಪದಿಂದ ಶಿವನ ಒಲಿಸಿಕೊಂಡವಳಿಗೆ. ತಾಪತ್ರಯ ಕಳೆವ ಶಿವಪ್ರಿಯೆಗೆ, ತಾಪತ್ರಯ ಕಳೆವ ಶಿವಪ್ರಿಯೆಗೆ. ಕಪಟವಿಲ್ಲದವಳಿಗೆ ಆರತಿ ಎತ್ತುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ಸ್ವಾಧಿಷ್ಠಾನ ಚಕ್ರದಲ್ಲಿರುವವಳಿಗೆ ಸಾಧಿಸುವ ಸಾಧು ಜನರ ಕಾಯ್ವಳಿಗೆ. ಸ್ವಾಧಿಷ್ಠಾನ ಚಕ್ರದಲ್ಲಿರುವವಳಿಗೆ ಸಾಧಿಸುವ ಸಾಧು ಜನರ ಕಾಯ್ವಳಿಗೆ. ಸಾಧಕಿತಾನಾದ ತ್ರಿಪುರ ಸುಂದರಿಗೆ, ಸಾಧಕಿತಾನಾದ ತ್ರಿಪುರ ಸುಂದರಿಗೆ. ಆಧಾರವಾದ ಸಿರಿಹರಿ ತಂಗಿಗೆ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ. ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ.